ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, pahalgam ದಾಳಿ ಆಯಿತು. ಅದಕ್ಕೆ operation sindoor ಮಾಡಿ ಅದರಲ್ಲಿ ಗೆಲುವನ್ನು ಸಾಧಿಸಿದ್ದಾಯಿತು. ಅದಕ್ಕೆ ಒಟ್ಟು 7 ತಂಡಗಳನ್ನು ಮಾಡಿದ್ದಾರೆ. ಈಗಾಗಲೇ ವಿದೇಶಾಂಗ ಸಚಿವ jai shankar ಅವರು ಎಲ್ಲ ದೇಶದ ರಾಜತಾಂತ್ರಿಕರ ಜೊತೆ ಮಾತಾಡಿದ್ದಾರೆ. ಅದು ಸುದ್ದಿ ಕೂಡ ಆಗಿದೆ. ಇದೆಲ್ಲವೂ ಬೇಕಾ? ಈ ರೀತಿಯ ಮಾಹಿತಿಯನ್ನು ಹಂಚಿಕೊಳ್ಳೋ ಅವಶ್ಯಕತೆ ಇದೆಯಾ? Narendra modi ಅವರು ಇಲ್ಲಿ ಮಾಡೋಕೆ ಹೊರಟಿರೋದೇನು? ಇದರ ಮೂಲಕ congress ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಮಾಡೋಕೆ ಹೊರಟಿದ್ದಾರಾ? ಒಟ್ಟು 7 ತಂಡಗಳಾಗಿ ವಿದೇಶಿ ಪ್ರವಾಸವನ್ನು ಕೈಗೊಳ್ಳಲಾಗತ್ತೆ. ಉಗ್ರರ ದಾಳಿಯನ್ನ ನಾವು ಹೇಗೆ ತಡೆಗಟ್ಟೋ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅನ್ನೋ ಮಾಹಿತಿಯನ್ನು ಕೊಡಲಾಗತ್ತೆ. ಇಲ್ಲಿ narendra modi ಅವರು ಆಯ್ಕೆ ಮಾಡಿರೋ ಬುದ್ಧಿವಂತರು ಯಾರು? ಇದರ ಹಿಂದಿನ ಉದ್ದೇಶ ಏನು? congress ಒಳಗೆ ಇದಕ್ಕೆ ಬೆಂಕಿಯನ್ನು ಹಚ್ಚಿಕೊಳ್ತಾ ಇರೋದ್ಯಾಕೆ? ಇನ್ನು congress ಕೂಡ ಒಂದು ಲಿಸ್ಟ್ ಅನ್ನ ಕೊಟ್ಟಿತ್ತು. ಅದರಲ್ಲಿ 4 ಜನರ ಹೆಸರನ್ನ ಕೊಟ್ಟಿತ್ತು. ಇವರುಗಳಲ್ಲಿ ಯಾರನ್ನಾದರೂ ಆಯ್ಕೆ ಮಾಡಿಕೊಳ್ಳಿ ಅಂತ. ಆ ಘನಾಂಧಾರಿ ಸಂಸದರು ಯಾರು, ಅವರಿಗೆ ಇರೋ ದೇಶ ಪ್ರೇಮ ಎಷ್ಟು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, operation sindoor ಸಕ್ಸಸ್ ಆಯಿತು. ಅದನ್ನು ಜಾಗತಿಕವಾಗಿ ಯಾಕೆ ಮಾಡಿದ್ವಿ, ಉಗ್ರರ ವಿರುದ್ಧ ನಮ್ಮ ಹೋರಾಟ ಹೇಗಿದೆ ಅನ್ನೋದನ್ನ ಇಡೀ ಜಗತ್ತಿಗೆ ಹೇಳೋಕೆ ಈಗಾಗಲೇ ಸಂಸದರನ್ನು ಸೇರಿಸಿ 7 ತಂಡಗಳನ್ನು ಮಾಡಲಾಗಿದೆ. ಇಲ್ಲಿ narendra modi ಅವರು ಆಯ್ಕೆ ಮಾಡಿರೋ ಅತಿ ಬುದ್ಧಿವಂತರು ಯಾರು ಅಂತ ನೋಡ್ತಾ ಇದ್ರೆ asaduddin owaisi, shashi tharoor, Ravishankar Prasad, Sanjay Kumar Jha, kani mozhi, supriya sule, Srikanth Shinde ಇವರೆಲ್ಲ congress ಮತ್ತೆ ಅದರ ಮಿತ್ರ ಪಕ್ಷಗಳ ಸಂಸದರು. ಇದರ ಜೊತೆ ಉಳಿದ ಸದಸ್ಯರು ಕೂಡ ಇರ್ತಾರೆ. ಎಲ್ಲರೂ ಇನ್ನು ಮುಂದೆ ವಿದೇಶ ಪ್ರವಾಸವನ್ನು ಮಾಡ್ತಾರೆ. ಇವರೆಲ್ಲ ಭಾರತ ಉಗ್ರರ ವಿರುದ್ಧ ಮಾಡ್ತಾ ಇರೋ ಕೆಲಸಗಳ ಬಗ್ಗೆ ಹೇಳ್ತಾರೆ. ಇದನ್ನ ಕೇಳಿ ಇದ್ದಕ್ಕಿದ್ದ ಹಾಗೆ congress ಒಳಗೆ ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ. ಮೋದಿ ಅವರ ಮೇಲೆ ದಾಳಿಯನ್ನ ಶುರು ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವರು ಕೊಟ್ಟಿದ್ದ 4 ಜನರ ಹೆಸರನ್ನ ಪಟ್ಟಿಯಲ್ಲಿ ಸೇರಿಸಿಕೊಂಡಿಲ್ಲ, ಮೋದಿ ಅವರಿಗೆ ಬೇಕಾದ ಸದಸ್ಯರನ್ನ ಸೇರಿಸಿಕೊಂಡಿದ್ದಾರೆ ಅನ್ನೋದು. ಇಲ್ಲಿ narendra modi ಸೇರಿಸಿರೋ ಹೆಸರಲ್ಲಿ ಮೊದಲು shashi tharoor, ಇವರನ್ನ congress ಬೇಡ ಅಂತಿದೆ. ಅದ್ಯಾಕೆ ಅಂದ್ರೆ ಇತ್ತೀಚೆಗೆ ಈ shashi tharoor ಮೋದಿ ಅವರನ್ನ ಹೊಗಳೋಕೆ ಶುರು ಮಾಡಿದ್ದಾರೆ. ಮೋದಿ ಸರ್ಕಾರದ ವಿದೇಶಾಂಗ ನೀತಿಯ ಪರವಾಗಿ ಮಾತಾಡ್ತಾ ಇದ್ದಾರೆ. ಪಾಕಿಸ್ತಾನದ ಉಗ್ರವಾದವನ್ನೇ ಮೂಲದಿಂದ ಕಿತ್ತು ಹಾಕಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನು ಇವರನ್ನ ಆಯ್ಕೆ ಮಾಡಿದ ನಂತರ ಅವರು ಒಂದು ಟ್ವೀಟ್ ಕೂಡ ಮಾಡಿಕೊಂಡಿದ್ದಾರೆ. ದೇಶದ ಕೆಲಸಕ್ಕಾಗಿ ನಾನು ಯಾವತ್ತೂ ಸಿದ್ಧನಾಗಿದ್ದೀನಿ, ಮೋದಿ ಅವರು ನನ್ನನ್ನು ಇಂತಹ ಪುಣ್ಯದ ಕೆಲಸಕ್ಕೆ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ ಅಂತ. ಇದನ್ನು ನೋಡಿದ್ರೆ ಪಾಪ rahul gandhiಗೆ ಏನಾಗಲ್ಲ ಹೇಳ್ರಿ, ಎಲ್ಲೆಲ್ಲಿಂದ ಬೆಂಕಿಯನ್ನು ಇಟ್ಟ ಹಾಗೆ ಆಗಲ್ಲ. ರಾಹುಲ ಮತ್ತೆ ಮಮ್ಮಿ sonia gandhi, ಅಯ್ಯೋ narendra modi ಬೇಕು ಅಂತ ನಮಗೆ ಮೂಲದಿಂದ ಮೂಲವ್ಯಾಧಿ ಬರಲಿ ಅಂತ shashi tharoor ಅವರನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋ ಚಿಂತೆ ಮೊದಲೇ ಶುರು ಆಗೋಗಿದೆ. ಮೊದಲೇ sonia gandhiಗೆ shashi tharoor ಅವರನ್ನ ಕಂಡ್ರೆ ಆಗಲ್ಲ. ಅದಕ್ಕೆ ಕಾರಣ ಮಲ್ಲಿಕಾರ್ಜುನ್ ಖರ್ಗೆ ಅನ್ನೋ ಗುಲಾಮನನ್ನ congress ಅಧ್ಯಕ್ಷರನ್ನಾಗಿ ಮಾಡೋಕೆ ಹೋದಾಗ ಅದಕ್ಕೆ ವಿರುದ್ಧವಾಗಿ ಅಭ್ಯರ್ಥಿಯಾಗಿ ನಿಂತುಕೊಳ್ತಾರೆ. ಗೆಲ್ಲಲ್ಲ ಅನ್ನೋದು ಅವರಿಗೂ ಗೊತ್ತಿತ್ತು, ಆದರೂ ಶೂನ್ಯಾಗಿ ವಿರುದ್ಧವಾಗಿ ಸ್ಪರ್ಧೆಯನ್ನ ಮಾಡ್ತಾರೆ. ಇತ್ತೀಚೆಗೆ shashi tharoor ಒಂದು ಹೇಳಿಕೆಯನ್ನ ಕೊಡ್ತಾರೆ. ನನಗೆ rahul gandhi ಎಲ್ಲೂ ಮಾತಾಡೋಕೆ ಅವಕಾಶ ಕೊಡ್ತಾ ಇಲ್ಲ, ನಾನು ನನ್ನ ನಿಲುವನ್ನು ವ್ಯಕ್ತಪಡಿಸಬೇಕು, ಆದ್ರೆ ಅದನ್ನ ತಡಿತಾ ಇದ್ದಾರೆ ಅಂತ.
ಅಲ್ಲಿಗೆ ಅರ್ಥ ಏನ್ರಿ? ಸೋನಿಯಾ ಅನ್ನೋ ಇಟಲಿಯಿಂದ ಬಂದ ಮಹಿಳೆ shashi tharoor ಅವರನ್ನ ರಾಜಕೀಯವಾಗಿ ಶೂನ್ಯ ಮಾಡಬೇಕು ಅನ್ನೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ. ಆದರೆ ಹೇಳಿ ಕೇಳಿ shashi tharoor ಭಾರತದ ವ್ಯಕ್ತಿ, ಸ್ವಲ್ಪ ಗುಲಾಮಿ ಮನಸ್ಥಿತಿಯಿಂದ ಹೊರಗೆ ಇರೋ ವ್ಯಕ್ತಿ. ಹಾಗಾಗಿ ಆಗಾಗ ರಾಹುಲ್ ಮತ್ತು ಮಮ್ಮಿ ಶೂನ್ಯಗೆ ಚುಚ್ಚೋ ಕೆಲಸವನ್ನ ಮಾಡ್ತಾನೆ ಇದ್ದಾರೆ. ಗೊತ್ತಲ್ಲ, ಮೊನ್ನೆ ತಿರುವನಂತಪುರಮಲ್ಲಿ ಮೋದಿ ಹೇಳಿದ್ದು, shashi tharoor ನನ್ನ ಪಕ್ಕದಲ್ಲಿ ಕುತ್ಕೊಂಡಿದ್ದಾರೆ, ಇದು congress ಒಳಗೆ ದೊಡ್ಡದಾದ ಚರ್ಚೆ ಆಗುತ್ತೆ ಅಂತ. ಅದು ಕೇಳೋದಕ್ಕೆ ತಮಾಷೆ ಅನ್ನಿಸಿದ್ರು ಸತ್ಯ ಅಲ್ಲ ರೀ. ಒಂದು ಪಕ್ಷದಲ್ಲಿ ವಿಶ್ವಸಂಸ್ಥೆಯಲ್ಲಿ ಕೆಲಸವನ್ನು ಮಾಡಿರೋ ವ್ಯಕ್ತಿ, ಅರ್ಹತೆ ಯೋಗ್ಯತೆ ಇರೋ ವ್ಯಕ್ತಿ ಮತ್ತು ಇಂಗ್ಲಿಷ್ನಲ್ಲಿ ಅದ್ಭುತವಾಗಿ ಮಾತನಾಡೋ ವ್ಯಕ್ತಿ, ಅವನಿಗೆ ಒಂದು ಸ್ಥಾನವನ್ನು ಕೊಟ್ಟರೆ ಯಾವುದೇ ಪಕ್ಷ ಆದರೂ ಖುಷಿಯನ್ನು ಪಡಬೇಕು. ಅದನ್ನು ಬಿಟ್ಟು ನಮ್ಮ ಕುಟುಂಬಕ್ಕೆ ವಿರುದ್ಧವಾಗಿ ನಮ್ಮ ಪಕ್ಷದಲ್ಲಿರೋ ವ್ಯಕ್ತಿಗೆ ಕೊಟ್ಟಿದ್ದಾರಲ್ಲ ಅನ್ನೋದನ್ನು ಮಾತಾಡ್ತಾರೆ. ಅಲ್ಲಿಗೆ shashi tharoor ಮೇಲೆ ಈ ಮಮ್ಮಿ ಮತ್ತು ಸನ್ ಇಬ್ಬರಿಗೂ ಅದೆಷ್ಟು ದ್ವೇಷವನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನು ಇನ್ನೊಂದ್ಸಲ ದೇಶ ನೋಡೋ ಥರ ಆಗ್ತಾ ಇದೆ. ಗೆಳೆಯರೆ, ಇನ್ನು congress ಕಳಿಸಿದ್ದ ಪಟ್ಟಿಯಲ್ಲಿ 4 ಮೇಧಾವಿಗಳನ್ನು ನೋಡಬೇಕಲ್ಲ, ಅವರನ್ನು ನೋಡ್ಬಿಡೋಣ. ಮೊದಲಿಗೆ ಆನಂದ್ ಶರ್ಮಾ. ಇವನು ಹಿಮಾಚಲ ಪ್ರದೇಶದ ಹಳೆಯ ಮಂತ್ರಿ. ಇವರನ್ನ ನೆನಪು ಮಾಡ್ಕೋಬೇಕು ಅಂದ್ರೆ rahul gandhi ಚೀನಾಗೆ ಹೋಗಿ ಅದೇನೋ ಸಹಿಯನ್ನ ಮಾಡಿ ಅಲ್ಲಿರೋ ಕಮ್ಯುನಿಸ್ಟರ ಜೊತೆ ಒಪ್ಪಂದಗಳಿಗೆ ಸಹಿಯನ್ನ ಮಾಡಿ ಬಂದ್ರಲ್ಲ, ಆಗ ಅವರ ಜೊತೆ ಇದ್ದ ಮನುಷ್ಯ, ಅದಕ್ಕೆ ಸಾಕ್ಷಿಯಾಗಿರೋ ಮನುಷ್ಯ. ಆದ್ರೆ ಚೀನಾದಲ್ಲಿ ರಾಹುಲ್ ಮತ್ತೆ sonia gandhi ಅದ್ಯಾವ ದೇಶ ಹಾಳು ಮಾಡೋಕೆ ಸಹಿಯನ್ನ ಮಾಡಿದ್ದಾರೆ ಅನ್ನೋದನ್ನ ಇದುವರೆಗೂ ಹೇಳಿಲ್ಲ. ಅಲ್ಲಿದ್ದ ಈ ನಕಲಿ ಗಾಂಧಿಗಳಿಗೆ ನಂಬಿಕಸ್ಥ ಆಗಿರೋ ಮನುಷ್ಯ ಈ ಆನಂದ್ ಶರ್ಮಾ. ಈ ಆನಂದ್ ಶರ್ಮಾನ ಪತ್ನಿ ಜನೋಬಿಯಾ ಅಂತ. ಈಕೆ ಮತ್ತು ಈಕೆ ಇಬ್ಬರು ಮಕ್ಕಳು ಬ್ರಿಟಿಷ್ ಪ್ರಜೆಗಳು. ಇವನು ಭಾರತದ ವಿರುದ್ಧವಾಗಿ ಯಾರೇ ಹೇಳಿಕೆಯನ್ನ ಕೊಟ್ರೆ ಅದರ ಪರವಾಗಿ ನಿಂತು ಹೋರಾಟವನ್ನ ಮಾಡ್ತಾ ಇರ್ತಾನೆ. ಇವನನ್ನ ನಿಯೋಗದಲ್ಲಿ ಸೇರಿಸೋಕೆ congress ಹೆಸರನ್ನ ಕೊಟ್ಟಿತ್ತು. ಇನ್ನು ಎರಡನೆಯದ್ದು ಗೌರವ್ ಗೊಗೊಯಿ. ಈತ ಬಹಳಷ್ಟು ಜನರಿಗೆ ಗೊತ್ತೇ ಇರ್ತಾನೆ. ಇವನು ಲೋಕಸಭೆಯಲ್ಲಿ ಉಪನಾಯಕ, rahul gandhi ಪ್ರತಿಪಕ್ಷ ನಾಯಕ. ಆದರೆ ಇವನು ಒಂಥರ ವೈಸ್ ಕ್ಯಾಪ್ಟನ್ ಥರ. ಇವನು ಮದುವೆ ಆಗಿರೋದು ಬ್ರಿಟಿಷ್ ಯುವತಿಯನ್ನ. ಬರೀ ಮದುವೆ ಆಗಿದ್ರೆ ಹಾಳಾಗಿ ಹೋಗ್ಲಿ ಬಿಡು ಅಂತ ಅನ್ಬಹುದಿತ್ತು. ಆದರೆ ಈತನ ಪತ್ನಿ ಎಲಿಜಬೆತ್ ಕೊಲ್ಬರ್ನ್ ಪಾಕಿಸ್ತಾನದ ISIನ NGO ಒಂದರಲ್ಲಿ ಕೆಲಸವನ್ನು ಮಾಡ್ತಾಳೆ. ಇವರಿಗೂ 2 ಮಕ್ಕಳಿದ್ದಾರೆ. ಆದರೆ ಅವರು ಭಾರತೀಯರಾಗಿ ಇರಬಾರ್ದು ಅಂತ ಬ್ರಿಟಿಷ್ ಪ್ರಜೆ ಆಗಬೇಕು, ಅದಕ್ಕೆ ಅನುಮತಿಯನ್ನು ಕೊಡಿ ಅಂತ ಈಗ ಸರ್ಕಾರವನ್ನು ಕೇಳ್ತಾ ಇದ್ದಾನೆ. ಈಗ ಯುದ್ಧಕ್ಕೆ ಮೊದಲು ಇವನು 15 ದಿನ ಪಾಕಿಸ್ತಾನದಲ್ಲಿ ಇದ್ದು ಬಂದಿದ್ದಾನೆ. ಇವನ ಪತ್ನಿ ಏನೋ ISIನ NGOದಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಅವಳು ಹೋಗಿದ್ದಾಳೆ ಸರಿ, ಆದರೆ ಅವಳ ಜೊತೆ ಇವನು ಹೋಗ್ತಾನೆ. ಹೆಂಡತಿ ಒಂದು ವಾರದಲ್ಲಿ ವಾಪಸ್ ಬಂದರೆ ಈ ಗೊಗೊಯ್ ಮಾತ್ರ 15 ದಿನ ಪಾಕಿಸ್ತಾನದಲ್ಲೇ ಇರ್ತಾನೆ. ಅಲ್ಲಿ ಯಾಕೆ ಇದ್ದ, ಏನನ್ನು ಮಾಡ್ದ ಒಂದೂ ಗೊತ್ತಿಲ್ಲ. ಇವನ ಹೆಂಡತಿ ಬ್ರಿಟಿಷ್ ಪ್ರಜೆ, ಆಕೆ ಹೋಗಿದ್ದು ಆ ಅನುಮಾನವನ್ನು ಹುಟ್ಟು ಹಾಕಲ್ಲ. ಆದರೆ ಇವನು ಭಾರತದ ಪ್ರಜೆಯಾಗಿ 15 ದಿನ ಇರ್ತಾನೆ ಅಂದರೆ ಏನನ್ನ ಹೇಳಬೇಕೋ ಗೊತ್ತಿಲ್ಲ.
ಇದನ್ನ ಹಿಮಂತ್ ಬಿಸ್ವಾ ಶರ್ಮಾ ಈಗಾಗಲೇ ಪ್ರಶ್ನೆ ಮಾಡಿ FIR ಕೂಡ ಹಾಕಿಸಿದ್ದಾರೆ. ಇದರ ಕುರಿತು ತನಿಖೆ ಆಗ್ತಾ ಇದೆ. ಇವನನ್ನ ಪಾಕಿಸ್ತಾನದ ಉಗ್ರರ ವಿರುದ್ಧ ಮಾತಾಡೋಕೆ ವಿದೇಶಕ್ಕೆ ಕರ್ಕೊಂಡು ಹೋಗಿ ಅಂತ rahul gandhi ಹೇಳ್ತಾನೆ. ಇನ್ನು ಮೂರನೆಯದ್ದು ನಮ್ಮ ಕರ್ನಾಟಕದ ಅಯೋಗ್ಯ ನಾಸೀರ್ ಹುಸೇನ್. ಇವನು ಜನರಿಂದ ಆಯ್ಕೆಯಾದವನಲ್ಲ, ರಾಜ್ಯಸಭೆಯಲ್ಲಿ ಆಯ್ಕೆಯಾದವನು, ಒಂಥರ ಪಾಕಿಸ್ತಾನದ ಲವರ್. ಅದೇ ರೀ, ಇವನು ರಾಜ್ಯಸಭೆಯ ಚುನಾವಣೆಯಲ್ಲಿ ಗೆದ್ದಾಗ ಪಾಕಿಸ್ತಾನ ಜಿಂದಾಬಾದ್ ಅನ್ನೋದನ್ನ ಇವನ ಜೊತೆ ಇದ್ದವರು ವಿಧಾನಸೌಧದಲ್ಲಿ ಕೂಗಿದ್ರಲ್ಲ, ಅವರು ಕೂಗಿದ್ದನ್ನ ಇವನು ಇಲ್ಲ ಇಲ್ಲ ಹಾಗೆ ಯಾರು ಕೂಗೇ ಇಲ್ಲ ಅಂತ ಹೇಳಿದ್ನಲ್ಲ ಆ ಮಹಾನುಭಾವ. ಇನ್ನು ಕಾಶ್ಮೀರಕ್ಕೆ ಪ್ರತ್ಯೇಕ ಸ್ಥಾನಮಾನವನ್ನು ಕೊಡಬೇಕು ಅಂತ ಕೇಳ್ತಾನೆ. ಇದು ಅವನ ನಿಲುವಂತೆ. ಇನ್ನು ಇವನು ಇಂಗ್ಲಿಷ್ ಕೇಳಿದ್ರೆ ನಮ್ಮ ನರ್ಸರಿ ಮಕ್ಕಳು ಅದ್ಭುತವಾಗಿ ಮಾತಾಡ್ತಾರೆ. ನಮ್ಮ ನರ್ಸರಿ ಮಕ್ಕಳಷ್ಟು ಇಂಗ್ಲಿಷ್ ಇವನಿಗೆ ಬರಲ್ಲ. ಇವನನ್ನ ಕರ್ಕೊಂಡು ಹೋಗಿ ವಿದೇಶದಲ್ಲಿ ಅದ್ಯಾವ ಭಾಷೆಯಲ್ಲಿ ಮಾತಾಡಿಸ್ಬೇಕೋ ಗೊತ್ತಿಲ್ಲ. ಇವನು ಪಾಕಿಸ್ತಾನದ ಉಗ್ರರ ವಿರುದ್ಧವಾಗಿ ಮಾತಾಡ್ತಾನೆ ಅನ್ನೋದನ್ನ ಭಾರತದ ಸತ್ತು ಹೋದ ಪ್ರಜೆಗಳು ನಂಬಬೇಕಂತೆ, ನಂಬ್ಕೊಳ್ಳಿ. ಇನ್ನು ಕೊನೆಯ ಹೆಸರು ರಾಜಾ ಬ್ರಾರ್. ಇವನು ಖಲಿಸ್ತಾನಿಗಳ ಪರವಾಗಿ ಹೋರಾಟವನ್ನು ಮಾಡ್ತಾ ಇರೋ ವ್ಯಕ್ತಿ. ಭಾರತದಿಂದ ಖಲಿಸ್ತಾನವನ್ನು ಬೇರ್ಪಡಿಸಿ ಅದರ ಬಗ್ಗೆ ಯಾವಾಗಲೂ ಹಾಡುಗಳನ್ನು ಹಾಡೋ ಸಿಂಗರ್. ಇವನನ್ನು ವಿದೇಶಕ್ಕೆ ಕಳಿಸಿ ಅಂತ congress ಲಿಸ್ಟ್ ಕೊಟ್ಟಿತ್ತು. ಆದರೆ ಈ 4 ಜನರು ಯಾವತ್ತೂ ಭಾರತದ ಪರವಾಗಿ ಮಾತನ್ನೇ ಆಡಿದವರಲ್ಲ. ಅಂಥದ್ರಲ್ಲಿ ವಿದೇಶಕ್ಕೆ ಕಳಿಸಿದ್ರೆ ಅಲ್ಲಿ ಉಗ್ರರ ವಿರುದ್ಧ ನಾವೇನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಮಾತಾಡಿ ಅಂದರೆ ಏನನ್ನ ಮಾತಾಡ್ತಾರೆ? ಯೋಚನೆಯನ್ನು ಮಾಡಿ. ಹೋಗ್ಲಿ ಬಿಡಿ. ಈ congress ಮತ್ತು ಅಲ್ಲಿರೋ ಇಟಲಿ ರಾಣಿ ಮತ್ತು ಬ್ರಿಟಿಷ್ನ ಯುವರಾಜ ಇಬ್ಬರಿಗೂ ಇಂಥವರೇ ಬೇಕು. ಯಾಕಂದರೆ ಭಾರತದ ಮೇಲೆ ಪ್ರೀತಿ ಇಲ್ಲದವರಿಗೆ ಅಂಥವರನ್ನು ಕಂಡ್ರೆ ಪ್ರೀತಿ ಜಾಸ್ತಿ. ಆದರೂ ಇಂಥವರನ್ನು ನಿಯೋಗದ ಜೊತೆ ಕಳಿಸಬೇಕು. ಅದನ್ನು ಬಿಟ್ಟು shashi tharoor ಅವರನ್ನು ಆಯ್ಕೆ ಮಾಡಿದ್ದಾರೆ ಅಂತ congress ಬೆಂಕಿಯನ್ನು ಈಗ ಹಚ್ಕೊಂಡಿದೆ. ಗೆಳೆಯರೆ, ಇನ್ನು narendra modi ಪ್ರಧಾನಿ ಅನ್ನೋದ್ರ ಜೊತೆಗೆ ಒಬ್ಬ ರಾಜಕಾರಣಿ. ಹಾಗಿದ್ದಾಗ ಅವರು ಎರಡನ್ನ ತಲೆಯಲ್ಲಿ ಇಟ್ಕೊಂಡು ಒಂದಷ್ಟು ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಇಲ್ಲೂ ಕೂಡ narendra modi ರಾಜಕೀಯವಾಗಿ congress ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಭಾರತದ ಸಂಸತ್ ಸದಸ್ಯರು ಭಾರತದ ಪರವಾಗಿದ್ದಾರೆ ಅನ್ನೋದನ್ನ ಜಾಗತಿಕವಾಗಿ ತೋರಿಸೋದು ಕೇವಲ ಸರ್ಕಾರ ಮಾತ್ರ ಅಲ್ಲ, ವಿರೋಧ ಪಕ್ಷದ ಸಂಸದರು ಕೂಡ ಭಾರತದ ಪರವಾಗಿದ್ದಾರೆ ಅನ್ನೋದು ಗೊತ್ತಾಗಬೇಕು. ಯಾಕಂದ್ರೆ ಈಗಾಗಲೇ ಪಾಕಿಸ್ತಾನದ ಮಾಧ್ಯಮಗಳು ವಿರೋಧ ಪಕ್ಷದ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ವಿರೋಧ ಪಕ್ಷದ ನಾಯಕ rahul gandhi ಇಬ್ಬರನ್ನ ಹೀರೋಗಳ ಹಾಗೆ ತೋರಿಸ್ತಾ ಇವರ ಹೇಳಿಕೆಗಳನ್ನ ಪದೇ ಪದೇ ಪ್ರಸಾರವನ್ನ ಮಾಡ್ತಾ ಇಲ್ಲಿರೋ congress ಪಕ್ಷಕ್ಕೆ ಪಾಕಿಸ್ತಾನದ ಮೇಲೆ ನಿಲುವುಗಳೇ ಬೇರೆ, ಆದರೆ ಮೋದಿ ಮಾತ್ರ ಮುಸ್ಲಿಂ ದೇಶ ಅನ್ನೋ ಕಾರಣಕ್ಕೆ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡಿಸ್ತಾ ಇದೆ, operation sindoor ಮಾಡಿಸಿದ್ದಾರೆ ಅನ್ನೋದನ್ನ ಬಿಂಬಿಸೋಕೆ ಹೊರಟಿವೆ. ಆ ಪಾಕ್ ಮಾಧ್ಯಮಗಳು ಹೇಳ್ತಾ ಇರೋದನ್ನ ಯಾರೂ ನಂಬಲ್ಲ. ಆದರೂ ಒಂದಷ್ಟು ಜಿಹಾದಿ ಮನಸ್ಥಿತಿ ಇರೋರು ಅದನ್ನೇ ನಂಬಿಕೊಳ್ತಾರೆ, ಅದೇ ಚಾನೆಲ್ಗಳನ್ನು ನೋಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಉಗ್ರರ ವಿರುದ್ಧ ಎಲ್ಲ ಪಕ್ಷಗಳದ್ದು ಒಂದೇ ನಿಲುವು ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸೋಕೆ ಮೋದಿ ಹೊರಟಿದ್ದಾರೆ. ಇಲ್ಲೂ ಅದನ್ನೇ ಮಾಡ್ತಾ ಇದ್ದಾರೆ. asaduddin owaisi ಒಬ್ಬ ಮುಸಲ್ಮಾನ, ಇವರನ್ನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಂತ ಈ ಮನುಷ್ಯ ದೇಶದ ಪರನ ಅಂದ್ರೆ ಈಗ ಮಾತಾಡ್ತಾ ಇದ್ದಾರೆ. ಅಲ್ಲಿಂದ ಬಂದ ತಕ್ಷಣ ಮತ್ತೆ ವಕ್ಫ್ ಬಿಲ್ ವಿರುದ್ಧ ಪ್ರತಿಭಟನೆ, UCC ವಿರುದ್ಧ ಪ್ರತಿಭಟನೆ ಇದನ್ನೇ ಶುರು ಮಾಡ್ತಾರೆ. ಇವನು ದೇಶ ಪ್ರೇಮಿ ಅಂತ ಯಾರು ಈಗ ಸದ್ಯಕ್ಕೆ ತಿಳ್ಕೊಳ್ಳೋದು ಬೇಕಾಗಿಲ್ಲ.
ಇಂಥವರನ್ನ ಮೋದಿ ಕಳಿಸ್ತಾ ಇದ್ದಾರೆ. ಇನ್ನು kani mozhiಯನ್ನ ಆಯ್ಕೆ ಮಾಡಿರುವುದು mk stalin ಅವರನ್ನ ತಮಿಳುನಾಡಲ್ಲಿ ಅಲ್ಲಾಡಿಸೋಕೆ. ಯಾಕಂದ್ರೆ ಕರುಣಾನಿಧಿ ಅವರ ಮೂರನೇ ಪತ್ನಿಯ ಮಗಳು ಈ kani mozhi. ಇದರಿಂದ ಉದಯನಿಧಿ ಸಿಎಂ ಆಗೋದನ್ನ ಮುಂದಿನ ದಿನಗಳಲ್ಲಿ ತಡೆಯೋಕೆ ಸುಲಭ ಆಗತ್ತೆ. ಇನ್ನು supriya sule ಮಹಾರಾಷ್ಟ್ರದ ಮಹಾವಿಕಾಸ್ ಆಘಾಡಿಯನ್ನ ಚಿಂದಿ ಮಾಡೋಕೆ ಇವರನ್ನ ಆಯ್ಕೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಇಂಡಿಕೂಟಕ್ಕೆ, ಅದರಲ್ಲೂ congress ವಿರುದ್ಧ ಒಂಥರ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮೋದಿ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳೋದು ಮೋದಿ ಯಾವಾಗಲೂ ಒಂದೇ ಆಂಗಲಲ್ಲಿ ಯೋಚನೆಯನ್ನ ಮಾಡಲ್ಲ ಅಂತ. ಈಗ ಈ ವಿಷಯದ ಬಗ್ಗೆ ನಿಮಗೇನು ಅನ್ನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, Narendra Modi ಜಾಗತಿಕ ಮಟ್ಟದಲ್ಲಿ operation sindoor ಬಗ್ಗೆ ತಿಳಿಸಿ ಉಗ್ರರ ವಿರುದ್ಧ ನಮ್ಮ ದೇಶದ ನಿಲುವುಗಳೇನು ಅನ್ನೋದನ್ನ ತಿಳಿಸೋದ್ರ ಜೊತೆಗೆ congress ಮೇಲೆ ಮಾಡ್ತಾ ಇರೋ ಸರ್ಜಿಕಲ್ ಸ್ಟ್ರೈಕ್ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.